ಎಲ್ರಿಗೂ ನಮಸ್ಕಾರ. richa ghosh ಅವರ ಸಿಡಿಲಬ್ಬರದ ಬ್ಯಾಟಿಂಗ್ಗೆ ಧ್ವಂಸವಾದ mumbai indians. ಕೊನೆಯಲ್ಲಿ ನಡೀತು I drama. 99% ಗೆಲ್ಲುವ ಮ್ಯಾಚ್ ಅನ್ನು ಸೋತ ಅಂತ RCB. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ನಿನ್ನೆ ನಡೆದಂಥ RCB ಮತ್ತು ಮುಂಬೈ ನಡುವಿನ ಹೈ ವೋಲ್ಟೇಜ್ ಪಂದ್ಯವು ಹೇಗಿತ್ತು ಅಂತ ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಆದ್ದರಿಂದ ತಪ್ಪದೆ ನಮ್ಮ ವಿಡಿಯೋನ ಕೊನೆವರೆಗೂ ನೋಡಿ. ನೀವೇನಾದರೂ RCB ಅಪ್ಪಟ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕಾನ್ ಆನ್ ಇಟ್ಕೋದು ಮರೆಯೋಕೆ ಹೋಗಬೇಡಿ. ಇನ್ನು RCB 99% ಗೆಲ್ಲುವಂಥ ಮ್ಯಾಚು ಎಲ್ಲಿ ಕೈ ತಪ್ಪಿ ಹೋಯ್ತು ಅಂತ ನೋಡೋಣ ಬನ್ನಿ. ಮೊದಲಿಗೆ ಟಾಸನ್ನು ಗೆದ್ದು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಂಡ RCB captain ಆಗಿರುವಂಥ ಸ್ಮೃತಿ ಮಂಧಾನ ಅವರು. ಇನ್ನು ಟಾಸ್ ಸೋತು ಬ್ಯಾಟಿಂಗ್ಗೆ ಬಂದಂಥ mumbai indians ಅವರು 20 ಓವರ್ನಷ್ಟಕ್ಕೆ 4 ವಿಕೆಟ್ ಕಳೆದುಕೊಂಡು 199 ರನ್ಗಳನ್ನು ಪೇರಿಸುತ್ತಾರೆ. 200 ರನ್ಗಳ ಟಾರ್ಗೆಟ್ ಅನ್ನು ನೀಡಿರುವಂಥ mumbai indians ಅವರು, ಅದರಲ್ಲಿ ಹೆಲ್ಲಿ ಮ್ಯಾಥ್ವೇಸ್ 56 ರನ್, not ಸೆರ್ವರ್ ಬ್ರಾಂಟ್ 100 ರನ್ 57 ಬಾಲುಗಳಲ್ಲಿ 16 ಬೌಂಡರಿ 1 ಸಿಕ್ಸರ್ ಒಳಗೊಂಡಂಥ ಅಮೋಘ ಪ್ರದರ್ಶನವನ್ನು ನೀಡಿ mumbai indians ಅವರು ಬಿಗ್ ಟಾರ್ಗೆಟ್ ಅನ್ನು ನೀಡುವಲ್ಲಿ ಯಶಸ್ವಿ ಪಾತ್ರವನ್ನು ವಹಿಸುತ್ತಾರೆ. ಇನ್ನು ಈ ಗುರಿಯನ್ನು ಬೆನ್ನಟ್ಟಿದಂಥ RCB ಮೊದಲ ಎರಡು ಓವರ್ಗಳಲ್ಲೇ 20 ರನ್ಗಳನ್ನು ಕಲೆ ಹಾಕಿತ್ತು. ನಾಯಕ ಸ್ಮೃತಿ ಮಂಧಾನ ಅವರು 6 ರನ್ಗೆ ಆಟ ನಿಲ್ಲಿಸಿ ಪೆವಿಲಿಯನ್ ಹತ್ತ ನಡೆದರು. ಚಾರ್ಸವಾಲ್ ಅವರು ಕೂಡ 9 ರನ್ಗೆ ಪೆವಿಲಿಯನ್ ಹಾದಿ ಹಿಡಿದರು. ಗೌತಮಿ ನಾಯಕ್ ಅವರು 1 ರನ್ ಸುಸ್ತಾದರು. ರಾಧಾ ಯಾದವ್ ಖಾತೆ ತೆರೀಲೇ ಇಲ್ಲ. ಹೀಗಾಗಿ RCBಯ 35 ರನ್ಗಳಿಗೆ 5 ವಿಕೆಟ್ಗಳನ್ನು ಕಳೆದುಕೊಂಡು ಇನ್ನೇನು 100 ರನ್ ಗಳಿಸುವುದರ ಒಳಗೆ ಆಲ್ಔಟ್ ಆಗುವಂಥ ಮುನ್ಸೂಚನೆಯನ್ನು ನೀಡಿತು. ತದಾದ ನಂತರ ಬಂದಂಥ richa ghosh ಅವರು ಏಕಾಂಗಿ ಹೋರಾಟದ ನೆರವಿನಿಂದ ಕೊನೆಯ ಓವರಿನವರೆಗೆ ಮ್ಯಾಚ್ ಒಯ್ಯಿತು. richa ghosh ಅವರು ತಮ್ಮ ಈ ಆವೃತ್ತಿಯ ಮೊದಲ 50ಯನ್ನು ಗಳಿಸಿದ್ದರು. ಅರ್ಧಶತಕದ ಬಳಿಕ ತಮ್ಮ ಬ್ಯಾಟಿಂಗ್ ಗೇರನ್ನು ಬಳಸಿದ ರಿಚಾ ತಂಡವನ್ನು ಗೆಲುವಿನ ಸನಿಹಕ್ಕೆ ಕೊಂಡೊಯ್ದರು. ಆದರೂ ಗೆಲ್ಲಿಸಲು ಸಾಧ್ಯವಾಗಲಿಲ್ಲ. ರಿಚಾಗೆ ಇತರೆ ಬ್ಯಾಟ್ಸ್ಮನ್ಗಳಿಂದ ಬೆಂಬಲ ಸಿಗಲಿಲ್ಲ. RCB 15 ರನ್ಗಳಿಂದ ಸೋಲೊಪ್ಪಿಕೊಂಡರೆ richa ghosh ಅವರು 50 ಬಾಲುಗಳಲ್ಲಿ 10 ಬೌಂಡರಿ ಹಾಗೂ 6 ಸಿಕ್ಸರ್ ಸಹಿತ 90 ರನ್ಗಳು ಗಳಿಸಿ ಕೊನೆಯ ಎಸೆತದಲ್ಲಿ ವಿಕೆಟನ್ನು ಒಪ್ಪಿಸಿದ್ದರು. ಸ್ನೇಹಿತರೆ, RCB ಸೋಲಿಗೆ ಮುಖ್ಯ ಕಾರಣವಾಗಿರುವಂಥ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳ ಫ್ಲಾಪ್ ಆಗಿರುತ್ತದೆ. ಸೊ ಫ್ರೆಂಡ್ಸ್, ಇದೇ ಥರ ಕ್ರಿಕೆಟ್ ಕಂಟೆಂಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.